ಆ ಅಕ್ಬರ್ ಭಾಷಾನ ಆಸ್ಥಾನದೊಳಗ ಏನಪ್ಪಾ ಅಂದ್ರ ಅಕ್ಬರ್ ಭಾಷಾನ ಹೆಂಡತಿ ತಮ್ಮ ಅಂದ್ರ ಹಳೆ ಇದ್ದ, ಬಹಳ ಶಾನೆ ಬಹಳ ಬಲ್ಲವಿದ್ದ, ನಾನೇ ಶಾನೆ ಅಂತೇಳಿ ತಿರುಗಾಡ್ತಿದ್ದವ.
ಹಾ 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 ಹಳೆ ಹೌದು. ಹೌದು.
ಆದ್ರ ಅಕ್ಬರ್ ಬಾಷಾನ ಆಸ್ಥಾನದೊಳಗ ಅವನಿಗೆ ಒಂದು ಏನು ಕೆಲಸ ಕೊಡ್ತಿದ್ದಿಲ್ಲ.
ಕೊಡ್ತಿದಿಲ್ಲ.
ಯಾರು? ಅಕ್ಬರ್ ಭಾಷಾ.
ಹೌದು ಹೌದು.
ಅಕ್ಬರ್ ಭಾಷಾನ ಆಸ್ಥಾನದೊಳಗೆ ಏನು ಕೆಲಸ ಕೊಡ್ತಿದ್ದಿಲ್ಲ.
ಹಾ ಹಾ
ಇದು ಹೋಗಿ ತನ್ನ ಅಕ್ಕನ ಮುಂದೆ ಹೇಳ್ತಾನ, ಯಾಕ ನಾರ ಬಹಳ ಶಾನೆ ಅದೀನಿ, ನಾರ ಓದ್ಕೊಂಡಿನಿ, ಬಲ್ಲವದಿನಿ ಕರೆ, ನಿನ್ನ ಗಂಡನ ಆಸ್ಥಾನದೊಳಗ ಅಂದ್ರ ನಿನ್ನ ಆಸ್ಥಾನದೊಳಗ ನನಗ ಒಂದು ಏನಪ್ಪಾ ಅಂದ್ರೆ ಕೆಲಸ ಇಲ್ಲ.
ಏನತ್ತ? ಬಲ್ಲ ಓದಿನ ಕರೆ, ಹೌದು ಹೌದು.
ಇವತ್ತು ಏನಾರ ಮಾಡಿಕಿಸಿಂದ ನಿನ್ನ ಗಂಡಿಗೆ ಹೇಳಿ ನನಗೊಂದು ಕೆಲಸ ಕೊಡ್ಸತ್ತೇಳಿ ಅವಾಗ ಏನಪ್ಪಾ ಅಂತಂದ್ರ ಅಕ್ಬರ್ ಭಾಷಾಗ ಹೇಳು ಅಂತೇಳಿ ತನ್ನ ತಮ್ಮ ಹೇಳ್ದ.
ಹೇಳಿ ಹೇಳ್ದಾಗ ಹೌದು ಹೌದು.
ಯಾರಿಗೆ? ಅವ್ರ ಅಕ್ಕಗ. ಹೇಳಿದ ಕೂಡಲೇ ಯಾಕೆ ಹೋಗ್ಲಕ್ ತಮ್ಮ ಮುಂಜಾನೆ ನಿನಗೆ ಕೆಲ್ಸ ಫಿಕ್ಸ ಫಿಕ್ಸ್ ಆದತ್ತೇಳಿ ಏನು ಮಾಡ್ಲಪ್ಪ ಅಂದ್ರ ಅಕ್ಬರ್ ಭಾಷಾ ಬರಣ ಅಕ್ಬರ್ ಭಾಷಾಗ ತಾನೆ ಹೇಳ್ತ ಹೇಳ್ತಾಳ, ಏನ್ರಿ ಮತ್ತ ನನ್ನ ತಮ್ಮರ ರಗಡಿ ಸಾಲಿ ಕಲ್ತಾನ, ಬಲ್ಲವ ಅದಾನ, ಶಾನೆ ಅದಾನ, ಅವನಿಗೇನಪ್ಪ ಅಂತಂದ್ರ ಒಂದು ಏನು ಕೆಲಸ ಕೊಡಲಾಗಿರಿ, ಒಂದ್ ಏನ್ರ ನಿಮ್ಮ ಆಸ್ಥಾನದೊಳಗೆ ಕೆಲಸ ಕೊಡ್ಸ್ರಿ ಅಂದಾಗ ಅವಾಗ ಅಕ್ಬರ್ ಭಾಷಾ ಮುಂಜಾಳೆ ದಿನ ನಾಳೆಗೆ ಮುಂಜಾಳೆ ಏನಪ್ಪಾ ಅಂತಂದ್ರ ನಿನ್ನ ತಮ್ಮಗ ಏನಪ್ಪಾ ಅಂತಂದ್ರ ಕರಿ ಕರೆದಿಂದ ಒಂದು ಕೆಲಸ ಕೊಡ್ತೀನಿ ಅಂತ ಹೇಳ್ದ.
ಭಿಕ್ಷೆ ಅದ್ ನಿನಗ ಏನತ್ತ? ಹೌದು. ಕೆಲಸ ಕೊಡಲಾಗಿರಿ ಅಂದಾಗ ಏನದ್ರಿಪ್ಪ? ಹೇಳ್ದಾಗ ಹಾ ಹಾ
ಏನು ಒಂದ್ ಕೆಲಸ ಕೊಡ್ತೀನಿ ಅಂತ ಹೇಳ್ದ.
ಹೌದು.
ಹೇಳಿದ ಕೂಡಲೇ ಯಾಕಾಗಲಕತ್ತೇಳಿ ಎಲ್ಲಾ ಏನಪ್ಪಾ ಅಂದ್ರೆ ತನ್ನ ತಮ್ಮಗ್ ಹೇಳ್ದ ಹಾಕಿದ್ದಕ್ಕಿ.
ಹೌದು.
ಅವಾಗ ಏನಪ್ಪಾ ಅಂದ್ರೆ ಎಲ್ಲಾ ರಾಜ್ಯಸಭೆ ಕೂಡ್ತು.
ಕೂಡಿದಾಗ
ಅಲ್ಲಿ ಅಕ್ಬರ್ ಭಾಷಾನ ಆಸ್ಥಾನದೊಳಗೆ ಏನಪ್ಪಾ ಅಂದ್ರೆ ರಾಜ್ಯಸಭಾ ಕೂಡ್ತು.
ಹೌದು
ಅಲ್ಲಿ ಅಕ್ಬರ್ ಭಾಷೆ ಏನಪ್ಪಾ ಅಂದ್ರೆ ಬೀರ್ಬಲ್ಗೂ ಕರೆಸ್ದ.
ಹೌದು ಹೌದು.
ಯಾರಿಗೆ ಕರೆಸ್ದ?
ಬೀರ್ಬಲ್ಲಗ.
ಬೀರ್ಬಲ್ಗೂ ಕರೆಸ್ದ.
ಹೌದು.
ಅವಾಗ ಬೀರ್ಬಲ್ನು ಬಂದ, ಈ ಅಕ್ಬರ್ ಭಾಷೆ ನಾಳ್ಯಾನು ಬಂದ, ಎಲ್ಲಾ ರಾಜ್ಯಸಭೆ ಕೂಡಿತ್ತು.
ಕೂಡಿತ್ತು.
ಆ ಕೂಡಿರ್ತಕ್ಕಂತ ಸಂದರ್ಭದೊಳಗೆ ಅಕ್ಬರ್ ಭಾಷಾ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರೆ, ಆ ಒಬ್ಬ ರೈತನ ಮನುಷ್ಯ ಕರೆದು ಏನ್ ಮಾಡ್ತಾನಪ್ಪ ಅಂತಂದ್ರ, ತಮ್ಮ ನನ್ನ ಒಂದು ವರ್ಷಿನ ಪೂರ್ತಕ್ಕೆ ಏನಪ್ಪಾ ಅಂದ್ರ ಒಂದು ಸೊಲಿಗೆ ಕಡ್ಲಿ ಕೊಡುವ ನನಗ ಕಡ ಅಂತ ಹೇಳ್ದ.
ಏನ್ ಮಾಡ್ತಾನ್ರಿಪ್ಪ? ಏನ್ ಮಾಡ್ತಾನ್ರಿ? ಕಡ್ಲಿ ಹೌದ್ ಹೌದು.
ಕಡ್ಲಿ ಕೊಡು ಅಂತ ಹೇಳ್ದ. ಯಪ್ಪ ರಾಜರು ಬೇಡಕತ್ತಾರಂದ್ರೆ ಯಾಕೆ ಹೋಗಲಕ್ರಿಪ್ಪ ಅಂತ ಹೇಳಿ ಹೇಳಿ ಕಿಶಿಂದ ಒಂದು ಸಲಿ ಕಡ್ಲಿ ತಂದ ರಾಜನ ಆಸ್ಥಾನದೊಳಗೆ ಇಟ್ಟ.
ಹೇಳಿ ಇಟ್ಟು.
ಅವಾಗ ಅಕ್ಬರ್ ಭಾಷಾ, ಬೀರ್ಬಲ್ ಭಾಷಾ ಇವರೆಲ್ಲಾರು ಕೂಡಿ ಅವ್ರ ಹಳ್ಯಾನು ಇದ್ದ.
ಹೌದು.
ಒಟ್ರು ಕೂಡಿ ಕೂಡ್ದಾಗ ಏನಪ್ಪಾ ಅಂತಂದ್ರ ಅಕ್ಬರ್ ಭಾಷಾಗ ಮತ್ತು ಅಕ್ಬರ್ ಭಾಷಾನ ಹಳ್ಯಾಗ ಮತ್ತು ಬೀರ್ಬಲ್ಗ ಕರೆದ.
ಹಾ ಹಾ
ಅಲ್ಲಿ ಕರೆದು ಏನ್ ಹೇಳ್ದಪ್ಪ ಅಂತಂದ್ರ, ಇವಿಬ್ರು ಏನಪ್ಪಾ ಅಂತಂದ್ರ ಒಂದು ಸೊಲಿಗೆ ಕಡ್ಲಿ ಅದಾವು, ಇವಿಬ್ರು ಅರ್ಧ ಅರ್ಧ ಪಾಲು ಮಾಡ್ಕೊಂಡು ನಿಮ್ಮ ಮನಿ ಒಳಗೆ ಇಟ್ಕೋರಿ ಇಟ್ಕೋರಿ, ಮುಂದೆ ನಾ ಎಂದ್ ಬೇಡ್ತೀನಿ ಅವಾಗ ನನಗೆ ಕೊಡ್ರಿ ಅಂತೇಳಿ ಅಕ್ಬರ್ ಭಾಷಾ ಹೇಳಿ ಇಬ್ಬರಿಗೆ ಒಂದೊಂದು ಸಲಿ ಕಡ್ಲಿ ಕೊಟ್ಟ.
ಕರೆದೇನ್ ಹೇಳಿದ್ರಿಪ್ಪ? ಹೌದು. ಅದಾವು. ಇಟ್ಕೋರಿ ಹೇಳಿ ಹೌದು.
ಕೊಟ್ಟ ಕೂಡಲೇ ಯಾಕೆ ಹೋಗಲಕತ್ತೇಳಿ ಏನ್ ಮಾಡಿದ್ರಪ್ಪ ಅಂತಂದ್ರ, ಅವಾಗ ಬೀರ್ ಯಾರು ಅಕ್ಬರ್ ಭಾಷಾನ ಹಳ್ಯಾಗ ಬಹಳ ಸಂತೋಷ ಆಯ್ತು.
ಏನ್ ಮಾಡಿದ್ರಪ್ಪ? ಏನಂತ ಸಂತೋಷ ಆಯ್ತು?
ನನ್ನ ಮಾವ ಏನಪ್ಪಾ ಅಂತಂದ್ರೆ ಇನ್ನುವರೆಗೆ ಒಂದು ಆಸ- ಈ ರಾಜ ಇದು ಆಸ್ಥಾನದೊಳಗೆ ಏನಪ್ಪಾ ಅಂತಂದ್ರ ಕೆಲಸ ಕೊಟ್ಟಿಲ್ಲ, ಇವತ್ತು ಒಂದು ಕೆಲಸ ಕೊಟ್ಟಾನಂದ್ರ ಬಹಳ ಜವಾಬ್ದಾರಿಯಿಂದ ಮಾಡ್ಬೇಕಂತ ಹೇಳಿ ಆ ಕೊಟ್ಟಿರ್ತಕ್ಕಂತ ಒಂದ್ ಸೊಲಿಗೆ ಕಡ್ಲಿಯನ್ನ ಏನಪ್ಪಾ ಅಂತಂದ್ರ ಮಾವು ಮುಂದೆ ಏನಪ್ಪಾ ಅಂದ್ರೆ ಯಾವಾಗ ಬೇಡ್ತಾನ ಗೊತ್ತಿಲ್ಲ.
ಹಾ ಹಾ ಹೇಳಿ. ಗೊತ್ತಿಲ್ಲ.
ಈಗ ಏನಪ್ಪಾ ಅಂದ್ರೆ ಇದು ಜಾಕಿ ಜತ್ತನ ಮಾಡಿ ಇಡ್ಬೇಕಂತೇಳಿ ಹೋಗಿ ಅಡಕಲ್ ಗಡಿಗ್ಯಾಗ ಮಣ್ಣಗಂಡು ಮುಚ್ಚಿ ಅದಕ್ ಮ್ಯಾಗ ಬಂದು ಬಸ್ ಅರ್ಬಿ ಕಟ್ಟಿ ಬಿಟ್ಟ.
ಮುಚ್ಚಿ ಹಾ ಹಾ
ಹಿಂಗೆ ಎರಡು ವರ್ಷ ಕಳೀತು ತಮ್ಮ.
ಎರಡು ವರ್ಷ ಕಳಿತ ಬತ್ತು.
ಯಾಯ ಕಡೆ ಬೀರ್ಬಲ್ ಭಾಷಾಗ ಒಂದ್ ಸೊಲಿಗೆ ಏನ್ ಕೊಟ್ಟಿದ ನೋಡು, ಆ ಬೀರ್ಬಲ್ ಭಾಷಾ ಏನ್ ಮಾಡ್ದಪ್ಪ ಅಂತಂದ್ರ ಆ Shivanagi ಒಳಗೆ ಎಷ್ಟೋ ಮಂದಿ ರೈತರದಿರಿ ನೀವು.
ಹೌದು. ಏನ್ ಮಾಡಿದ್ರಿಪ್ಪ? ಅದಿರಿ ಕರೆ.
ಆ ರೈತನ ಕೈಯೊಳಗೆ ಏನಪ್ಪಾ ಅಂದ್ರ ಒಬ್ಬ ರೈತಗೆ, ಬಡ ರೈತಗೆ ಕರೆದು ಆ ಒಂದು ಸೊಲಿಗೆ ಕಡ್ಲಿಯನ್ನು ಕೊಟ್ಟ.
ಕೊಟ್ಟು.
ಕೊಟ್ಟ ಕಿಶಿಂದ ಏನಪ್ಪಾ ಅಂತಂದ್ರ ಮುಂದೆ ನಾ ಯಾವಾಗ ಬೇಡ್ತೀನಿ ಅವಾಗ ಕೊಡು, ಆದ್ರೆ ಈಗ ಬಿತ್ತಿ ಬೆಳೆದ ನೀ ಏನ್ ಮಾಡ್ತಿ ಮಾಡ, ಪೀಕ್ ತಕ್ಕೋ ಅಂತ ಹೇಳ್ದ.
ತಕ್ಕು ಅಂದಾಗ
ತಕ್ಕೋ ಅಂದಾಗ ಯಾಕಾಗಲ್ಲಕ್ಕಪ್ಪ ಅಂತೇಳಿ ಆ ಬಡ ರೈತ ಏನ್ ಮಾಡ್ದಪ್ಪ ಅಂತಂದ್ರ ಒಂದು ಸೊಲಿಗಿದಿಂದ ಒಂಬತ್ತು ಸೊಲಿಗೆ, ಒಂಬತ್ತು ಸೊಲಿಗಿದಿಂದ ತೊಂಬತ್ತು ಚೀಲ, ತೊಂಬತ್ತು ಚೀಲದಿಂದ ಸಾವಿರ ಚೀಲ ಕಡ್ಲಿ ಬೆಳೆದ ತಮ್ಮಲ್ಲಿ.
ಏನ್ ಮಾಡಿದ್ರಪ್ಪ? ಹಾ ಹೌದಾ? ಭಟ್ರ ಹಚ್ಚವನಿಗೆ.
ಸಾವಿರ ಚೀಲ ಕಡ್ಲಿ ಬೆಳೆದ.
ಹೌದಾ?
ಅವಾಗ ಮುಂದೊಂದ್ ದಿವ್ಸ ಮತ್ತೆ ರಾಜ್ಯಸಭೆ ಕೂಡ್ತು.
ಹೌದಾ?
ರಾಜ್ಯಸಭೆ ಕೂಡಿದಾಗ ಅವಾಗ ಬೀರ್ಬಲ್ ಭಾಷಾಗ ಮತ್ತು ಅವ್ರ ಹಳ್ಯಾಗ ಕರೆದು ಹೇಳ್ತಾನ.
ಏನತ್ತ?
ಏನಂತ ಹೇಳ್ತಾನಪ್ಪ ಅಂತಂದ್ರ, ಮುಂದೊಂದ್ ದಿವ್ಸ ಏನಪ್ಪಾ ಅಂತಂದ್ರ ರಾಜ್ಯಸಭಾ ಹಿಂದೊಂದ್ ದಿವ್ಸ ರಾಜ್ಯಸಭಾ ಒಳಗ ಕರೆದಿದ್ಯಾ, ಕರೆದು ಇಬ್ಬರಿಗೆ ಒಂದೊಂದ್ಸಲಿ ಕಡ್ಲಿ ಕೊಟ್ಟಿ, ನಾವ್ ಇಬ್ರು ತಗೊಂಬರ್ರಿಯಪ್ಪ ಅಂತಂದ.
ಹೌದಾ? ಹೌದಾ? ಹೌದಾ?
ಅವಾಗ ಯಾಕಾಗಲಕ್ಕಪ್ಪ ಅಂತಂದು ಹೋಗಿ ಆ ಅಕ್ಬರ್ ಭಾಷಾನ ಹಳೆಯ ಏನ್ ಮಾಡ್ತಾನಪ್ಪ ಅಂತಂದ್ರ ಆ ಅಡಕಲುಗಳಿಗಾಗಿ ಇಟ್ಟಿರ್ತಕ್ಕಂತ ಕಡ್ಲಿಯನ್ನು ತಗೊಂಡು ಬಂದು ಆ ಬೀರ್ ಅಕ್ಬರ್ ಭಾಷಾನ ಮುಂದೆ ಇಡ್ತಾನ.
ಹೋಗಿ ಏನ್ ಮಾಡ್ತಾನ್ರಿಪ್ಪ? ತಗೊಂಡು ಬಂದು ಹೌದಾ?
ಅವಾಗ ಅಕ್ಬರ್ ಭಾಷಾ ನೋಡ್ತಾನ, ಅದು ಬಾಯಿ ಕಟ್ಟಿರ್ತಕ್ಕಂತ ಕಟ್ಟಿದ ಬಾಯಿ ಕಟ್ಟದಂಗೆ ಇತ್ತು.
ಹೌದಾ?
ಪಿಚ್ಚ ಕಿಚಿಂದ ಏನಪ್ಪಾ ಅಂದ್ರ ಸುರು ನೋಡಮ್ಮ ಏನಾಗ್ಯಾವ ಕಡ್ಲಿಗೆ ಅಂತ ಹೇಳ್ದ.
ಹೇಳ್ದಾಗ
ಹೇಳ್ದಾಗ ಏನಾಯ್ತಪ್ಪ ಅಂತಂದ್ರ ಆ ಕಡ್ಲಿಯನ್ನ ಬಿಚ್ಚಿ ತೋರಿಸ್ತಾನ.
ಹೌದು.
ಆ ಕಡ್ಲಿಗೆ ಹೆಂಗಪ್ಪ ಅಂತಂದ್ರ ಎಲ್ಲಾ ಏನಪ್ಪಾ ಅಂತಂದ್ರ ಬುರ್ಲಿ ಹತ್ತಿರ್ತಾವ, ಅಂದ್ರ ಹಿಟ್ಟಾಗಿರ್ತೈತಿ.
ಬರ್ಲಿ. ಹೌದ ಹೌದು.
ಆ ಬೀರ್ಬಲ್ ಭಾಷಾಗನು ಕೇಳ್ತಾನವ, ಯಪ್ಪ ನಿನಗೂ ಒಂದ್ಸಲಿ ಕಡ್ಲಿ ಕೊಟ್ಟಿನಿ, ಆ ಕಡ್ಲಿ ತಗೊಂಡ್ ಬಾ ನನ್ನ, ಯಪ್ಪ ನೀ ಕಡ್ಲಿ ಒಂದ್ ಸಲಿಗೆ ನನಗ್ ಕೊಟ್ಟಿ ಕರೆ, ನಾ ತರ್ಬೇಕಪ್ಪ ಅಂತಂದ್ರ ನೀ ಲಾರಿ ಗಟ್ಲಿ ಕಳ್ಸ್ಬೇಕು, ಲಾರಿ ಕಳ್ಸ್ಬೇಕಂತ ಹೇಳ್ದ ಇವ.
ಏನಂತ? ಕೊಟ್ಟಿದ್ದ. ಕೊಟ್ಟಿದಿ. ಹೌದ್ ಹೌದು.
ಆ ಲಾರಿ ಕಳ್ಸ್ಬೇಕಂತ ಹೇಳ್ದ.
ಹೌದು.
ಲಾರಿ ಅದಕ್ಕೆ ಹೋತಂದ್ರ ನೀ ಒಂದು ಸೋಲಿ ಕಡ್ಲಿ ನನಗ್ ಕೊಟ್ಟಿ, ನಾ ಅದರಿಂದ ಒಂಬತ್ತು ಸೋಲಿಗೆ ಒಂಬತ್ತು ಸೋಲಿಗೆ ತೊಂಬತ್ತು ಚೀಲ, ತೊಂಬತ್ತು ಚೀಲದಿಂದ ಸಾವಿರ ಚೀಲ ಮಾಡೀನಿ, ಅವೆಲ್ಲ ತರ್ಬೇಕಾದ್ರ ಲಾರಿ ಬೇಕು ಅಂತಂದ.
ಹೌದು. ಹೌದು. ಆ ಲಾರಿ ಬೇಕು.
ಅವಾಗ ಅಕ್ಬರ್ ಭಾಷಾನ ಮಡದಿಗೆ ಕಳೆದು ಹೇಳ್ತಾನೆ, ಯಾರು ತನ್ನ ಮಡದಿಗೆ ಕರೆದು ಅಕ್ಬರ್ ಭಾಷೆ ಹೇಳ್ತಾನ, ನಿನ್ನ ತಮ್ಮ ರಗಡ ಸಾಲಿ ಕಲ್ತಾನ, ರಗಡ ಜ್ಞಾನವಂತದಾನ, ಬಲ್ಲವದಾನ ಕರೆ, ಆದ್ರ ಬೀರ್ ಬೀರ್ಬಲ್ ಅಂತವ ಇಲ್ಲ ನಿನ್ನ ತಮ್ಮ ಅಂತ ಹೇಳ್ತಾನ.
ಯಾರಪ್ಪ? ಏನತ್ತ? ಹೌದು. ಹೌದ್. ಹೌದು ಹೌದು.